ಆಜೆ ಆಜೆ ಸಾವಿರದ ಆಜೆ ಆಜೆ.
ಹಾ, ತೊರಕಿ.
ತೊರಕಿ ಮೀನಂತಲ್ಲ,
ಒಂದ್ ಸಾವಿರದ ಎಂಟುನೂರು ಸಿಗ್ಬೇಕು.
ಒಂದ್ ಸಾವಿರದ ಎಂಟುನೂರು ರೂಪಾಯಿಗೆ
ಸಿಗ್ಬೇಕು, ಅದು ಸಿಗುದಿಲ್ಲ, ಅದಕ್ಕೆ ರಿಟರ್ನ್ ಹೋಗ್ತದೆ ಬೋಟ್ ಹತ್ರ.
ಇವಾಗ ಯಾರು ತಗೊಳ್ಳಿಲ್ವಾ?
ಹಾ, ನಮ್ಗೆ ಅವರು ಅವ್ರಿಗೆ
ಯಾವುದು ಮೀನು?
ಹಾ ಬಂಗ್ ಓಕೆ ಹಾ
ಮೀನು ಬಂಗಡೆ, ಬೂತಾಯಿ, ಅಂಜಲ್, ಮಾ ಪಾಪ್ಲೆಟ್, ಜಂಜಿ.
ಓಕೆ ಓ ಅಷ್ಟು.
ಎಡಮನೂರು ರೂಪಾಯಿ ಎಡಮನು ಎಡಮನೂರು ರೂಪಾಯಿ ನೂರು ಬಿಟ್ಟು ಎಡಮನು ಎಡಮನು ಎಡಮನು.
ಹೀಗೆ ಬರ್ತದೆ.
ಓಕೆ, ನೀವ್ ಹೆಂಗ್ ಮಾರಾಟ ಮಾಡ್ತೀರಾ?
ಅದು ಎರಡು ಸಾವಿರ, ಎರಡು ಸಾವಿರ, ಎರಡೂವರೆ ಇಡ್ತೇನೆ ನಾನು.
ಓಕೆ. ಆತ್ಮೀಯರೇ, ಉಡುಪಿಯಲ್ಲಿ ನಮ್ದು ಮೂರನೇ ದಿನದ ಪ್ರವಾಸ. ಮಲ್ಪೆಲಿದ್ದೀವಿ ಇವತ್ತು. ಮಲ್ಪೆ ಬಂದರಿನಲ್ಲಿದ್ದೀವಿ. ನಿಮ್ಗೆಲ್ಲ ಗೊತ್ತೇ ಇದೆ, ಮಲ್ಪೆ ಮೀನಿನ ಬಂದರು ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಮೀನಿನ ಬಂದರಾಗಿದೆ. ಇಲ್ಲಿ ಮೀನಿನ ಮಾರುಕಟ್ಟೆ ಬಹುದೊಡ್ಡದಾಗಿದೆ. ಅದೇ ರೀತಿಯಾಗಿ ಇವಾಗ ಕರೆಕ್ಟಾಗಿ ಬೆಳಗ್ಗೆ ಐದು ಗಂಟೆಗೆ ಬಂದಿದ್ದೀವಿ. ಯಾವ ರೀತಿ ಇದೆ ಅಂತ ಹೇಳಿದ್ರೆ ಕ್ರೌಡು ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಲ್ಲಿ ಎರಡು ಗಂಟೆಗೆನೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಪಾಪ ಎಲ್ಲರೂ ಕೂಡ ಯಾವ ರೀತಿ ಬ್ಯುಸಿ ಆಗಿದ್ರೆ ಅಂತ ನೋಡ್ಬೋದು. ಒಂದ್ ಕಡೆ ಮೀನುಗಳನ್ನ ತಗೊಬಂದು ತೂಕ ಹಾಕ್ತಾ ಇದ್ದಾರೆ, ಬರ್ಕೊಳ್ತಾ ಇದ್ದಾರೆ. ಮತ್ತೊಂದ್ ಕಡೆ ದಿನಗೂಲಿ ಆದಂತ ಮೀನು ಮಾರಾಟ ಮಾಡೋಂತಹ ಮಹಿಳೆಯರು ಓಡೋಗ್ತಾ ಇದ್ದಾರೆ ಮೀನುಗಳನ್ನ ತರೋದಕ್ಕೆ. ಒಳ್ಳೆ ಫಿಶ್ ಬಂದಿದೆ ಅಂತ ಹೇಳಿ ನೋಡೋಣ ಇಲ್ಲಿ ಯಾವ್ಯಾವ ರೀತಿ ಫಿಶ್ಗಳಿದೆ ಇವತ್ತು, ಯಾವ ರೀತಿ ಮೀನುಗಳು ಬಂದಿದೆ ಅಂತ ಬನ್ನಿ. ಮೀನಿನ ಹರಾಜು ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಬನ್ನಿ ಕೇಳೋಣ.
ಒಂಜಿ ಸಾವಿರ ಒಂಜಿ ಸಾವಿರ ಒಂಜಿ ಸಾವಿರ ಒಂಜಿ ಸಾವಿರ ಒಂಜಿ ಸಾವಿರ ಮುರಿಬರೆ ಒಂಜಿ ಸಾವಿರ ಒಂಜಿ ಸಾವಿರ ಒಂಜಿ ಸಾವಿರ ಸಾವಿರ ಒಂಜಿ ಸಾವಿರ ಒಂಜಿ ಸಾವಿರ ಒಂಜಿ ಸಾವಿರ ಒಂಜಿ ಸಾವಿರ ನೂದು ಒಂಜಿ ನೂದು ಒಂಜಿ ನೂದು ಹಿಡಿದು ಬಿಟ್ರೆ ಒಂಜಿ ನೂದು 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 ಒಂಜಿ ನೂದು ಒಂಜಿ ನೂದು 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 ಒಂಜಿ ನೂದು ಒಂಜಿ ನೂದು ಒಂಜಿ ನೂದು ಅವಕಾರ ಒಂಜಿ ನೂದು ಒಂಜಿ ನೂದು ಒಂಜಿ ನೂದು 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 ನೂದು.
ಎಸ್, ಫೈನಲ್ ಆಯ್ತು ಇವಾಗ ಹರಾಜು ಪ್ರಕ್ರಿಯೆ. ಯಾವ ಯಾವ ಮೀನು ಎಷ್ಟಕ್ಕಾಯ್ತು?
ಇದು ಈಗ ಒಂಬೈನೂರು ಸಿಕ್ಕಿದ್ದು ಸಿಕ್ಕಿದ್ದು ಮೂರು ಮೂರು.
ಒಂಬೈನೂರಕ್ಕ. ಎಂತ ಮೀನಿದು? ಎಲ್ಲಾನು ಇದೇ ರೀತಿಯಾಗಿ ಇಲ್ಲಿ ಹರಾಜು ಪ್ರಕ್ರಿಯೆ ನಡೆಯೋದು.
ಹಾ, ಹೌದೌದು.
ಇವಾಗ ಏಡಿ ಇರ್ಬೋದು, ಎಲ್ಲ ಇರ್ಬೋದು. ಮತ್ತೆ ಅದನ್ನು ಹರಾಜು ಮಾಡ್ತೀರಾ ಏಡಿ?
ಅದು ಆ ಕಡೆ ವರ್ಷ ಮಾಡ್ತೀವಿ, ಏಡಿ ಕೂಡ ವರ್ಷ ಇಲ್ಲ.
ಓಕೆ ಓಕೆ, ಅದೇ.
ಹಾ, ಬನ್ನಿ ಏನೇ ಏನ್ ಚಂದ
ಓಕೆ, ಇಲ್ಲಿ ಲೇಡೀಸ್ ಎಲ್ಲ ಬಂದು ಆಲ್ರೆಡಿ ರೆಡಿ ಆಗಿದ್ದಾರೆ. ಪಾಪ ನಮಗೆ ಬೆಳಗಾಗೋದು ಲೇಟು, ಆದ್ರೆ ಇಲ್ಲಿ ಎಲ್ರು ಎರಡು ಗಂಟೆಯಿಂದ ಬಂದು ಇವಾಗ ಕರೆಕ್ಟ್ ಆಗಿ ಐದು ಗಂಟೆ ಆಗಿದೆ.
ಆಶಾ
ಪಾಪ ಅವ್ರನ್ನ ಬದುಕನ್ನ ಕಟ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಇವಾಗ ಯಾರನ್ನ ಮಾತಾಡ್ಸ್ಬೇಕು ಬಿಡ್ಬೇಕಂತ ಗೊತ್ತಿಲ್ಲ. ಪಾಪ ಅವ್ರ ಮೀನಿನ ವ್ಯಾಪಾರದಲ್ಲಿ ಬ್ಯುಸಿ ಆಗಿದ್ದಾರೆ. ನಿಮ್ದು ಯಾವೂರು?
ಬೊಂಡಸ್ ಬೊಂಡಸ್ ಬಲಿ ಏಳ್ನೂರು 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 ಎರಡು ಮನೆ
ಆ ಊಡೆ. ನೀವು ಇಲ್ಲಿ ಮೀನು?
ಮೀನು
ಓಕೆ ಓಕೆ.
ಮುನ್ನೂರು ಮುನ್ನೂರ ಐವ ಐವ ರೂಪಾಯಿ ಮುನ್ನೂರ ಐವ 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 ಮುನ್ನೂರ ಐವ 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 ಮುನ್ನೂರ ರೂಪಾಯಿ ಮುನ್ನೂತ್ತೈವ ಐವ ಐವ ನಾಲ್ಕು ನಾಲ್ನೂರು ರೂಪಾಯಿ ನಾಲ್ಕು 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 ನಾಲ್ಕು.
ಎಷ್ಟಕ್ಕಾಯ್ತು ಇವಾಗ?
ನಾಲ್ನೂರು ರೂಪಾಯಿ ಆಯ್ತು, ಮುನ್ನೂರು ರೂಪಾಯಿ ಕೊಡ್ಲಿಕ್ಕೆ.
ಓ, ನಾನ್ನೂರು ರೂಪಾಯಿ. ಎಷ್ಟಲ್ಲಿ ಹೋಗ್ತೀರಾ ನೀವು ಇವಾಗ ಹರಾಜು ಅಂತ ಹೇಳಿದ್ರೆ ಯಾವ ರೀತಿ ಪ್ರಕ್ರಿಯೆಯಲ್ಲಿ ನಡೆಯುತ್ತೆ?
ಹಾ, ಅದು ಮೀನು ಮೀನು ಮೇಲೆ ಹೋಗ್ತದೆ.
ಓಕೆ. ನಿಮ್ದು ದಿನ ಸ್ಟಾರ್ಟ್ ಆಗೋದು ಬೆಳಗ್ಗೆ ನಾಲ್ಕು ಗಂಟೆಗೆ.
ಮೂ ನಾಲ್ಕು ಗಂಟೆಗೆ
ಇಷ್ಟೊತ್ತಿಗೆ ಎಷ್ಟು ಬುಟ್ಟಿ ಹರಾಜಾಯ್ತು?
ಒಂದು ಇಪ್ಪತ್ತು ಮೂವತ್ತು ಬುಟ್ಟಿ
ಇಪ್ಪತ್ತು ಮೂವತ್ತು ಬುಟ್ಟಿ ಐದು ಗಂಟೆ ಒಳಗಡೆನೆ. ಇಷ್ಟೊಂದು ಡೈಲಿ ಇಷ್ಟೇ ಇರುತ್ತೆ.
ಬರ್ತದೆ.
ಯಾವ ಮೀನು ಇದು?
ಇದು ಮುರು ಮುರು ಮೀನಾ?
ಮುರಿ ಮುರು ಮೀನು.
ಹಾಂ, ಮುರು.
ಓಕೆ. ಇವಾಗ ಯಾರು ತಗೊಂಡು ಹೋಗ್ತಾರೆ ಇದನ್ನ ಇವಾಗ?
ಓ, ಇಲ್ಲಿದ್ದಾರೆ. ಇವ್ರು ಇವ್ರಿ ತುಂಬ ಇವ್ರು ಇವರಿಗೆ
ಓ, ಇವ್ರಿಗಾಗಿದ್ದಾ? ಓಕೆ ಓಕೆ ಓಕೆ, ತಗೊಳ್ಳಿ. ಹ್ಮ್. ಇವಾಗ ಇದನ್ನ ತಗೊಂಡೋಗಿ ನೀವು ಮಾರಾಟ ಮಾಡ್ತೀರಾ ಅಥವಾ ಬೇರೆಯವ್ರಿಗೆ ಕೊಡ್ತೀರಾ?
ಬೇರೆಯವರು ಕೊಡುದು.
ಓಕೆ, ನೀವು ಕುತ್ಕೊಂಡು ಮಾರಾಟ ಮಾಡಲ್ಲ?
ಮಾಡ್ತೇವೆ, ಕುತ್ಕೊಂಡೆ ಮಾರುದು.
ಓಕೆ, ಇದು ಬೇರೆಯವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅಂದ್ರೆ ನೀವು ಇಲ್ಲಿಂದ ಹೊತ್ಕೊಂಡು ಹೋಗೋದಕ್ಕೆ ಕೆಲಸ ಮಾಡೋದಾ?
ಹ, ಹೌದು.
ಇಲ್ಲಿಂದ ಇಲ್ಲಿಂದ ತಗೊಂಡೋಗಿ ಮತ್ತೆ ಇದ್ ಮಾಡೋದಾ? ಯಾವ ನಿಮ್ದು?
ನಮ್ದು ಮಲ್ಪೆ ಅಲ್ಲಿ ಬೀಚಿ.
Beach side. ಎಷ್ಟು ಬುಟ್ಟಿ ವ್ಯಾಪಾರ ಮಾಡ್ತೀರಾ ಡೈಲಿ?
ಒಂದು ನಾಲ್ಕೈದು
ಯಾವ್ಯಾವ ಮೀನ್ ಸಿಕ್ಕಿದೆ ಇವತ್ತು?
ಎಲ್ಲ ಮೀನು ಸಿಗ್ತದೆ, ಇವತ್ತು ಮಾತ್ರ ಮೀನು ಇಲ್ಲಲ್ಲ.
ಓಕೆ, ಎಷ್ಟು ಕೆಜಿ ಇದೆ ಇವಾಗ?
ಹಾ, ಅದರಲ್ಲಿ ಎಷ್ಟು ಕೆಜಿ? ಒಂದು ಹದಿನೈದು ಹತ್ತು ಕೆಜಿ.
ಒಂದು ಬುಟ್ಟಿಲಿ ಸಾಮಾನ್ಯವಾಗಿ ಎಷ್ಟು ಬರುತ್ತೆ?
ಒಂದು ಬುಟ್ಟಿಯಲ್ಲಿ ಮೂವತ್ತು ಕೆಜಿ ಬರ್ತದೆ.
ಇವತ್ತು ಕಡಿಮೆ ಬಂದಿದೆ.
ಹೌದು, ಇವತ್ತು ಕಡಿಮೆ.
ನಿಮ್ದು ವ್ಯಾಪಾರ ಸ್ಟಾರ್ಟ್ ಆಗೋದು ಇವಾಗ ಇದೆಲ್ಲ ಹೊತ್ಕೊಂಡು ಹೋಗಿ ಇಟ್ಕೊಂಡು ಎಲ್ಲ ಏಳು ಗಂಟೆ ಮೇಲೆ ಅಥವಾ ಇವಾಗಲಿಂದೆಲ್ಲ ಸ್ಟಾರ್ಟ್ ಆಗುತ್ತಾ ಮಾರಾಟ ಮಾಡೋದು?
ನಾವು ಏಳು ಗಂಟೆಗೆ ಸ್ಟಾರ್ಟ್ ಮಾಡುದು.
ಜಾಸ್ತಿ ವ್ಯಾಪಾರ ಆಗುತ್ತೆ ಎಷ್ಟು?
ಈಗ ಜಾಸ್ತಿ ಅಂದ್ರೆ ಬಂಗಡೆ ಬಂಗಡೆ ಅಂಜ್ ಅಂಜಲ್, ಪಾಪ್ಲೇಟ್, ಮತ್ತೆ ಟೈಗರ್, ಮತ್ತೆ ಪ್ರಾನ್ಸ್, ಮತ್ತೆ ವೈ ವೈಟ್ ಪಾಪ್ಲೇಟ್.
ಹಾ, ಓಕೆ ಓಕೆ. ಹಾ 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 ಇವಾಗ
ಈಗ ಸ್ವಲ್ಪ ಕಡಿಮೆ ಮೀನು ಈ ವರ್ಷ, ಕಡಿಮೆ ಮೀನು ಈಗ ಇಲ್ಲ.
ಓಕೆ, ಎಲ್ಲ ತರದ್ದು ಸಿಗುತ್ತೆ, ಕಡಿಮೆ ಮೀನು. ನಾವ್ ನಿನ್ನೆ ಎಂಟು ಗಂಟೆ ಬಂದಿದ್ರೆ ಎಂಟು ಗಂಟೆ ಅಷ್ಟೊತ್ತಿಗೆ ಎಲ್ಲ ಖಾಲಿ ಖಾಲಿ ಆಗಿತ್ತು.
ಖಾಲಿ ಆಗಿರ್ತದೆ.
ಇವಾಗ
ಈಗ ಆರು ಗಂಟೆಗೆಲ್ಲ ಬೋಟೆಲ್ಲ ತಪ್ಪಿಸ ಆಗಿದೆ ಈಗ.
ಎಲ್ಲ ಆಯ್ತು.
ಖಾಲಿ ಆಯ್ತು, ಬೋಟಲ್ಲೆಲ್ಲ ಮೀನು ಖಾಲಿ ಆಗ್ತದೆ.
ಹೌದಾ? ಹಂಗಾದ್ರೆ ಡೈಲಿ ಎಷ್ಟು ಬುಟ್ಟಿ ಮಾರ್ತೀರಾ ನೀವು ವ್ಯಾಪಾರ ಹರಾಜು?
ಇಲ್ಲಿ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತು ಬುಟ್ಟಿಗಿಂತ ಮೇಲೆ.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
ನಾನೊಂದು ಇಪ್ಪತ್ತ ಐದು ವರ್ಷ ಆಯ್ತು.
ಹೇಗಿದೆ ಬದುಕು?
ನಡೀತಾ ಉಂಟು, ನಡೀತಾ ಉಂಟು, ಚೆನ್ನಾಗಿದೆ.
ನಡೀತಾ ಉಂಟು, ಚೆನ್ನಾಗಿದ್ಯಾ? ಓಕೆ, ಆಯ್ತು, ಓಕೆ, thank you. ಎಷ್ಟಕ್ಕಾಯ್ತು?
ಎಂಟುನೂರ
ಎಂಟ್ನೂರ ಐದು. ಯಾವ ಮೀನು?
ಬ್ಯಾಟ್ ಬ್ಯಾಟ್
ಬ್ಯಾಟಾ? ಓಕೆ, ಎಷ್ಟು ಬುಟ್ಟಿ ಮಾರಿದ್ರಿ ಇವಾಗ?
ಈಗ ಆಯ್ತು, ನಾಲ್ಕನೇ ಬಿಟ್ಟು.
ಓಕೆ. ಯಾವೆಲ್ಲ ಮೀನ್ ಮಾರಾಟ ಮಾಡ್ತಾ ಇದ್ದೀರಾ ಅಂತ ಮಾತಾಡ್ತೀರಾ?
ಯಾವುದು ಮೀನು?
ಹಾ, ಬಂಗ್ ಓಕೆ.
ಮೀನು ಬಂಗಡೆ, ಬೂತಾಯಿ, ಅಂಜಲ್, ಮಾ ಪಾಪ್ಲೆಟ್, ಜಂಜಿ.
ಹಾ, ಓಕೆ. ಓ, ಅಷ್ಟೊಂದೆಲ್ಲ ಸಿಕ್ಕಿದೆ. ಅಂದ್ರೆ ಡೈಲಿ ನೀವು ಎಷ್ಟು ಗಂಟೆಗೆ ಬರ್ತೀರಾ ಇಲ್ಲಿ?
ಹ್ಞೂ, ಅಷ್ಟೊಂದು. ಡೈಲಿ ನಾಲ್ಕು ಗಂಟೆಗೆ,
ಹಂಗಾದ್ರೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ?
ಮೂರು ಗಂಟೆಗೆ.
ಎಷ್ಟು ವರ್ಷದಿಂದ?
ಅದು ಸುಮಾರು ಒಂದು ಹತ್ತು ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷದಿಂದ ಇದೆ ಮೀನಿನ ಮಾರಾಟ.
ಅಲ್ರಮ್, ಅದೇ ಅಲ್ರಮ್ ಇಟ್ಕೊಂಡದ್ದು ಇವತ್ತು ಇತ್ತು, ಮಾಡಿಲ್ಲ.
ಚೇಂಜ್ ಮಾಡಿಲ್ಲ. ಎಲ್ಲಿ ನಿಮ್ಮ ಮನೆ?
ನಮ್ಮನೆ ಕೊಕ್ಕರ್ಣೆ.
ಓಕೆ, ನಿಮ್ಮ ಹೆಸರು?
ಗೀತಾ.
ಮಕ್ಕಳೆಲ್ಲ ಏನ್ ಮಾಡ್ತಾ ಇದ್ದಾರೆ?
ಮಕ್ಕಳೆಲ್ಲ ಮಂಗಳೂರಲ್ಲಿ ಇರುದು.
ಓಕೆ, ತೋರ್ಸ್ ಬನ್ನಿ ಯಾವ್ದೇ ಮೀನು ಏನು ಅಂತ ಹೇಳಿ.
ಇದು ಕೊಕ್ಕರ್.
ಓಕೆ, ಎಷ್ಟು ಕೆಜಿ ಇವಾಗ ಇದಕ್ಕೆ? ಈ ಫಿಶಿಗೆ
ಓ ಯಾಕ ನಂಗಿಲ್ಲಲ್ಲ ಎಂತ ಬೆಕ್ಕ ಸಿಗ್.
ಎಷ್ಟು ಕೆಜಿ ಇದು?
ಇದು ಕೆಜಿ ಅಲ್ಲ, ಇದು ಒಂದು ಮೀನು ಲೆಕ್ಕ ಅಷ್ಟೇ.
ಹಾ ಹಾ ಒಂದ್ ಮೀನ್ ತರ ವ್ಯಾಪಾರ ಮಾಡ್ತೀರಾ?
ಹಾ, ಒಂದಲ್ಲ, ಅಷ್ಟು ತಕೊಂಡು ಹೋತ್ ನಾವು. ಅಷ್ಟು ಸ ಒಂದು ಐದು ಆರು ಕೆ ಜಿ, ಏಳು ಕೆ ಜಿ ಇರ್ಬೋದಾ?
ಹಾ ಹಾ ಇದನ್ನ ನೀವ್ ಹೆಂಗ್ ಮಾರಾಟ ಮಾಡ್ತೀರಾ?
ಏಳು ಕೆ ಜಿ ಇರ್ಬೋದು.
ಕೆಜಿ ಲೆಕ್ಕನೇ ತಾನೆ?
ಕೆ ಜಿ ಲೆಕ್ಕಲ್ಲ, ನೂರು ರೂಪಾಯಿದೆ ಪಾಲಕಿ ಮಾರು.
ಹಾ ಓ ಹಾಗೆ ನೂರು ರೂಪಾಯಿ ಕೊಟ್ಬಿಡ್ತೀರಾ?
ಹ್ಮ್ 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 ತರಕಾರಿ ತರ.
ತರಕಾರಿ ತರ, ಗುಡ್ಡೆ ತರ.
ಹಾ, ಗುಡ್ಡ.
ಗುಡ್ಡ ವ್ಯಾಪಾರ ನಡೆಯುತ್ತೆ.
ಹಾ ಹಾ, ಐದು ಮೂರ
ಓಕೆ, ಇದು ಇದೆಂತ ಮೂರ ಮೂರ ಮೀನ್ ಹೆಂಗಿರುತ್ತೆ ತೋರ್ಸಿ.
ಅದ.
ಇದನ್ನು ಅಷ್ಟೇನೆ ನೂರು ರೂಪಾಯಿಗೆ ಅಂತೆಲ್ಲ ಕೊಟ್ಪಡೆ.
ಹಾ ಹ್ಮ್ ನೂರು ರೂಪಾಯಿ ಕೆ ಜಿ ಅಕ್ಕಿ.
ಓಕೆ ಓಕೆ. ಹಾ ಹಾ
ಇದು ಬಾಳೆ, ಮುಳುಬಾಳೆ,
ಎಂತ
ಮುಳುಬಾಳೆ ಮೀನು ಹೇಳುದು.
ಮುಳು ಬಾಳೆ ಮೀನು ಅಂತ.
ಹಾ ಹಾ,
ಅಯ್ಯೋ ಜಾರ ಹೋಗ್ತಾ ಇದೆ. ಓಕೆ, ಅದು ಬೇರೆ ರೀತಿ ಇದೆಯಲ್ಲ, ಇದು ರೌಂಡ್ ರೌಂಡ್ ತರ
ಅದು ತೊರಕೆ, ತೊರಕೆ ಅಂತ.
ತೋರಿಸಿ ಒಂದ್ ಕುಡಿ.
ಹಾ, ತೊರಕೆ.
ತೊರಕಿ ಮೀನ್ ಅಂತಲ್ಲ, ಇದು ಯಾವ ರೀತಿ?
ಆ ಅದು ಕೆ ಜಿ ಅಲ್ಲ, ಅದು ಹೇಗೆ ಹೀಗೆ ಮಾರುದು ಒಂದೊಂದು.
ಇದು ಕೆಜಿನಾ? ಹೀಗೇನೆ.
ಹ್ಮ್ ಒಂದೊಂದು ಒಂದು ಮೀನಿಗೆ ನೂರು ರೂಪಾಯಿ ಬೆಲೆ.
ಓಕೆ. ಓ, ಇದೊಂದು ಮೀನಿಗೆ ನೂರು ರೂಪಾಯಿ. ವಾವ್, ಸಖತ್ ಕಾಣಿಸ್ತಾ ಇದೆ ಈ ಮೀನು. ಓಕೆ, ನೆಕ್ಸ್ಟ್ ಇನ್
ನೆಕ್ಸ್ಟ್ ಅದು ಆಯ್ತು ಆಯ್ತು ಆಯ್ತು. ಅದು ಕಲರ್.
ಓಕೆ, ಇವತ್ತು ಯಾವ ಮೀನ್ ಜಾಸ್ತಿ ಸಿಕ್ಕಿದೆ?
ಹಾ, ಇವತ್ತು ಮೀನೇ ಇಲ್ಲ, ಮೀನು ಕಮ್ಮಿ.
ಹ್ಮ್ ಹಾ, ಅಂದ್ರೆ ಕಡಿಮೆಲೆ ಯಾವ್ದು ಸಿಕ್ಕಿರ್ಬೋದು?
ಹಾ, ಆಯ್ತಮ್ಮ. ನಾನು
ನಿಮ್ದೆಲ್ಲಿ ವ್ಯಾಪಾರದ ಜಾಗ? ನಿಮ್ದೆಲ್ಲಿ ಕುತ್ಕೊಂಡ್ ಮಾಡ್ತೀರಾ?
ನಮ್ದು ಕೊಕ್ಕರ್ಣೆ
ಕೊಕ್ಕರ್ಣೆ. ಇವಾಗ ಇಲ್ಲಿಂದ ಇಷ್ಟೆಲ್ಲ ತಗೊಂಡ್ ಹೋಗ್ತೀರಾ?
ಅದು ತಕೊಂಡು ಹೋಗು.
ಓಕೆ, ಆ ಅದ್ರ ಜೊತೆಗೆ ನೀವು ಇಲ್ಲಿಂದ ತಗೊಂಡ್ ಹೋಗ್ಬೇಕಲ್ಲ ಇಷ್ಟೊತ್ತು, ಮತ್ತೆ ಇವಾಗ ಒತ್ಕೊಂಡ್ ಬರೋದು ಒತ್ಕೊಂಡು ಹೋಗೋದು ಎಲ್ಲ ರಿಕ್ಷಾ.
ಹ್ಮ್, ಅಲ್ಲ, ಗಾಡಿ ರಿಕ್ಷಾ, ರಿಕ್ಷಾದಲ್ಲಿ ಆಟೋದಲ್ಲಿ ಹೋಗು.
ಓಕೆ ಓಕೆ ಓಕೆ, ಸರಿ ಆಯ್ತಮ್ಮ.
ಹ್ಮ್,
ಎಷ್ಟು ವ್ಯಾಪಾರ ಮಾಡ್ತೀರಾ? ಹೆಂಗೆ ಬದುಕು ಹೆಂಗಿದೆ?
ಎಷ್ಟು
ದಿನಕ್ಕೆ ಎಷ್ಟು ಉಳಿತಾಯ ಆಗುತ್ತೆ ನಿಮಗೆ?
ಉಳಿತಾಯ?
ಹಾ
ಉಳಿತಾಯ ಸಾವಿರ ಕಟ್ಲಿ,
ಹಾ
ಉಳಿತಾಯ ಹೆಚ್ಚಾಗುದಿಲ್ಲಮ್ಮ. ಈಗ ಮೀನು ಕಾಸ್ಟ್ಲಿ ಅಲ್ಲ, ರೇಟ್ ಇದ್ದಾಗೆ.
ಹಾ ಹಾ ಓಕೆ, ಪರವಾಗಿಲ್ಲ, ಜೀವನ ಮಾಡ್ಬೋದು. ಇಲ್ಲ, ಆತರ ಏನಿಲ್ಲ, ನಗ್ಬಹುದು. ಲಾಭ ಸಿಗ್ಲಿ ನಷ್ಟ ಸಿಗ್ಲಿ ನಗ್ನಗ್ತಾ ಇರಿ ಅಷ್ಟೇ, ಜೀವನ ಅಷ್ಟೇ. Thank you.
ಹಾ.
ಏಡಿ ಏಡಿ ಎಷ್ಟು? ಯಾ ಏಡಿಲಿ ಒಂದೇ ತರದ್ ಬರುತ್ತಾ, ಬೇರೆ ಬೇರೆ ರೀತಿ ಬರುತ್ತಾ ಏಡಿ?
ಬೇರೆ ಬೇರೆ ಬರ್ತದೆ.
ಇವಾಗ ಯಾವ್ಯಾವ ಏಡಿ ಸಿಕ್ಕಿದೆ?
ಹಾ,
ಇವಾಗ ಯಾವ್ದೇ ಏಡಿ ಸಿಕ್ಕಿದೆ?
ಅದು ಫಿಶಿಂಗ್ ಬೋಟ್ ಅಂತ ತೆಗ್ದದ್ದು.
ಹೌದಾ? ಎಷ್ಟ್ ಕೆಜಿ ಸಿಕ್ಕಿದೆ?
ಕೆಜಿ ಲೆಕ್ಕ ಇಲ್ಲ, ಬುಟ್ಟಿ ಲೆಕ್ಕ.
ಬುಟ್ಟಿ ಲೆಕ್ಕ ಎಷ್ಟು ಒಂದ್ ಬುಟ್ಟಿ?
ಬುಟ್ಟಿಗೆ ಒಂದು ಎರಡು ಸಾವಿರ, ಒಂದು ಸಾವಿರ ಹೀಗೆ ಬರ್ತದೆ.
ಓಕೆ, ನೀವ್ ಹೆಂಗ್ ಮಾರಾಟ ಮಾಡ್ತೀರಾ?
ಅದು ಎರಡು ಸಾವಿರ, ಎರಡು ಸಾವಿರ, ಎರಡೂವರೆ ಹೇಳ್ತೇನೆ ನಾನು.
ಕೆಜಿ ಲೆಕ್ಕನ, ಒಂದ್ ಪೀಸ್ ಲೆಕ್ಕನ, ಬುಟ್ಟಿ ಲೆಕ್ಕನ?
ಇಲ್ಲ, ಬುಟ್ಟಿ ಲೆಕ್ಕ, ಬುಟ್ಟಿ ಲೆಕ್ಕ.
ಅಲ್ಲ, ನೀವು ಹೋಗಿ ಕೂತ್ಕೊಂಡ್ ಮಾತಾಡ್ಬೇಕು, ಇದ್ ಮಾರಾಟ ಮಾಡ್ತೀರಲ್ವಾ ನೀವು?
ಇಲ್ಲ, ಇಲ್ಲಿ ಕೊಡು.
ಇಲ್ಲೇ ಅಷ್ಟೇನೆ, ಇಲ್ಲೇ ಕೊಟ್ಬಿಡ್ತೀರಾ ನೀವು? Okay sir.
ಮೇಕಪ್ಪೇ ಮಾಡಿಲ್ಲ. ಆದ್ರೆ ಮೇಕಪ್ ಮಾಡಿಲ್ಲ ಅಂದ್ರೇನು, ಅವ್ರ ಪರ್ಸಲ್ಲಿ ಕಂತೆ ಕಂತೆ ನೋಟ್ಗಳನ್ನ ಎಣಿಸ್ಕೊಳ್ತಾ ಇದಾರೆ. ಇವತ್ತು ಎಷ್ಟು ವ್ಯಾಪಾರ ಆಯ್ತಂತ ಕೇಳ್ತೀನಿ. ಎಷ್ಟಾಯ್ತು?
ಇವತ್ತು ವ್ಯಾಪಾರ ಮೀನು ತೆಗೆದಿದ್ದು ಮಾತ್ರ, ಮೀನಿನ ಮಾರ್ಬೇಕಷ್ಟೇ.
ಮೀನು ತಗ್ ಮಾರ್ಬೇಕಾ?
ಹೌದು,
ತೆಗ್ದಿದ್ ಮಾತ್ರ ಅಂದ್ರೆ ಏನದು ನಮಗೆ ಅರ್ಥ ಆಗಲ್ಲ, ಬಿಡಿಸಿ ಹೇಳ್ಬೇಕು.
ಪರ್ಚೇಸ್ ಮಾಡಿದ್ದು
ಎಷ್ಟು ಪರ್ಚೇಸ್ ಮಾಡಿದೀರಾ?
ಇವತ್ತೊಂದು ಏಳು ಸಾವಿರ ರೂಪಾಯಿ ಮೀನು ತೆಗೆದಿದೆ.
ಹೇಳ್, ಎಲ್ಲಿ ವ್ಯಾಪಾರ ಮಾಡ್ತೀರಾ ನೀವು? ನಿಮ್ದು ಇಲ್ಲಿ ಇಲ್ಲಿ ಕುತ್ಕೊಂಡ್ ಮಾರ್ತಾರಲ್ಲ, ಇಲ್ಲಿ ಲೇಡೀಸ್ ಎಲ್ಲ ಮಾರೋದಲ್ವಾ?
ಇಲ್ಲೇ ಮಾರುದು. ಹೌದು, ಮಾರ್ತಾರೆ, ನಾವು ಇಲ್ಲಿ ಗಾಡಿನೇ ಮಾರುದು.
ನೀವು ಮಾರ್ತೀರಾ? ಗಾಡಿಲಿ ಮಾರೋದು. ಓಕೆ, ಲಾಭ ಸಿಗುತ್ತಾ ಮೀನು ಮಾರಾಟದಲ್ಲಿ?
ಇವತ್ತೆಲ್ಲ ಮೀನಿನ ರೇಟ್ ಜಾಸ್ತಿ ಅಲ್ಲ.
ಓಕೆ, ಯಾವ್ದು ಯಾವ್ದು ಕಾಸ್ಟ್ಲಿಯೆಸ್ಟ್ ಮೀನ್ ಯಾವ್ದು ಇವಾಗ ಇವತ್ತಿಗೆ ರೇಟಿಗೆ?
ಇವತ್ತು ಅಂಜಲು, ಪಾಪ್ಲೇಟು ಮತ್ತೆ ಬಂಗುಡೆ ಎಲ್ಲ ರೇಟ್ ಜಾಸ್ತಿ ಈಗ.
ಹಾ, ಓಕೆ,
ಕೊಡ್ಡೆ ಉಂಟು ಮತ್ತೆ.
ಇಲ್ಲಿಯವರೇ ಬಂದ್ ತಗೊಳ್ತಾರ, ಹೊರಗಡೆಯವರು ಬಂದ್ ತಗೊಳ್ತಾರ?
ಹೌದು, ಈಗ ಬೋಟ್ ಮೀನು ಖಾಲಿ ಆಗ್ತದಲ್ಲ, ಇಲ್ಲಿ ಏಲಂ ಆಗ್ತಾರಲ್ಲ, ಆ ಮೀನು ನಾವು ತಗೊಳ್ಳೋದು.
ಹಾ ಹಾ, ಓಕೆ. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾವು ಹತ್ತು ವರ್ಷ ಆಯ್ತು
ಓ, ಹತ್ತು ವರ್ಷದಿಂದ. ಹತ್ತು ವರ್ಷದಿಂದ ತಗೊಳೋದು, ದುಡ್ಡು ಕೊಡೋದು, ಇದ್ ಮಾಡೋದು.
ಇದರಲ್ಲೇ ಇದರಲ್ಲೇ ಜೀವನ ಮಾಡುದು.
ಯಾವ ಊರು ನಿಮ್ದು?
ನಮ್ದು ಇಲ್ಲೇ ಲೋಕಲ್, ಎಲ್ಲಿನವರೇ ನಾವು.
ಹಾ, okay, thank you, thank you sir.
ಏಳು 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 ಏಳ್ನೂರು ರೂಪಾಯಿ ಏಳ್ನೂರು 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 ರೂಪಾಯಿ ಏಳ್ನೂರು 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 ರೂಪಾಯಿ ಏಳ್ನೂರು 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 ಐವ ಏಳ್ನೂತ್ತ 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 ನೂರು ಬಿಟ್ಟು ಏಳ್ನೂತ್ತ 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 ಇವ ಐವ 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 ಏಳ್ನೂತ್ತ ಐವ ಏಳ್ನೂತ್ತ ಐವ ಎಡಮನೋದು ಎಡಮನೋದು ಎಡಮನೋ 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 ಎಡಮನೋದು ರೂಪಾಯಿ ಎಡಮನೋದು ಎಡಮನೋ ಎಡಮನೋ ಎಡಮನೋದು ರೂಪಾಯಿ ಎಡಮನೋ ಎಡಮನೋದು ರೂಪಾಯಿ ನೂರು ಬಿಟ್ಟು ಎಡಮನೋದು ಎಡಮನೋ ಎಡಮನೋ ಎಡಮನೋದು ರೂಪಾಯಿ ಎಡಮನೋ ಎಡಮ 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 ಎಡಮನೋದು ರೂಪಾಯಿ ನೂರು ಬಿಟ್ಟು ಎಡಮ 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 ಎಡಮ.
ಏನು ಎಷ್ಟಾಯ್ತು?
ಎಂಟ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ. ಹಾ,
ಎಂಟ್ನೂರು ರೂಪಾಯಿ. ಇದ್ ಇದೇ ರೀತಿಯಾಗಿ ನಿಮ್ಗೆ ಕಿರ್ಚೆ ಕಿರ್ಚೆ ಸುಸ್ತಾಗ್ಬಿಟ್ಟಿರುತ್ತಲ್ಲ ಡೈಲಿ?
ಹಾಗೇನಿಲ್ಲ, ನಮ್ ಕೆಲಸ ಅಲ್ಲ ಇದೆ.
ಹೌದಾ? ಬಂತಾ ಇವಾಗ ಎಂಟ್ನೂರು ರೂಪಾಯಿ?
ಏಳ್ನೂರು ಏಳ್ನೂರು ರೂಪಾಯಿ. ನೂರು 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 ಬತ್ತಿ ಬತ್ತಿ.
ಓಕೆ. ಯಾವ ಮೀನಿದು? ಇಲ್ಲಿ ಯಾರು ಮಾತಾಡಕ್ಕೆ ರೆಡಿ ಇಲ್ಲಪ್ಪ, ಯಾಕೆಂದ್ರೆ ಇವಾಗ ವ್ಯಾಪಾರ ವ್ಯಾಪಾರ ಮಾಡೋ ಟೈಮ್ ಇದು. ಪಾಪ ಅಷ್ಟು ಟೈಮ್ ಕೊಟ್ಟು ಮಾತಾಡಿದ್ದಾರೆ. ನೋಡೋಣ, ಬೇರೆಯವ್ರನ್ನ ಇನ್ನೊಬ್ರನ್ನ ಮಾತಾಡ್ಸೋಣ. ಹ್ಮ್,
ಆಜಿನೂರು ರೂಪಾಯಿ ಸಾವಿರದ ಆಜಿನದು ಆಜೆ ಆಜೆ ಇರ್ನದ್ ಬಿಡ್ರೆ ಸಾವಿರದ ಆಜಿನದು ಆಜೆ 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 ಸಾವಿರದ ಆಜೆ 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 ಸಾವಿರದ ಆಜಿನದು ಆಜೆ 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 ರಡ್ಡುವರೆ ಸಾವಿರದ ಆಜೆ ಆಜೆ ಇರ್ನದ್ ಬಿಡ್ರೆ ಒಂಜಾಜೆ ಆಜೆ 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 ಒಂಜಾಜೆ ಆಜೆ ಆಜೆ ಸಾವಿರದ ಆಜೆ ಆಜೆ ಸಾವಿರದ ಆಜಿನದು ಆಜೆ ಒಂಜಾಜೆ ಆಜೆ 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 ಸಾವಿರದ ಆಜೆ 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 ಇರ್ನೂರು ಬಿಟ್ರೆ ಒಂಜಾಜೆ ಆಜೆ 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 ರಡ್ಡುವರೆ ಸಾವಿರದ ಆಜೆ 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 ಒಂಜಾಜೆ ಎಡ್ಡೆ ಚೆಂಜನ ಒಂಜಾಜೆ ಆಜೆ ಆಜೆ ಇರ್ನೂರು ಬಿಟ್ರೆ ಒಂಜಾಜೆ ಆಜೆ ಆಜೆ.
ಎಷ್ಟಾಯ್ತು ಇವಾಗ ಫೈನಲ್ ಆಗಿ?
ಅದು ಒಂದೂವರೆ ಫೈನಲ್ ಒಂದ್ ಸಾವಿರದ ಎಂಟುನೂರು ಸಿಗ್ಬೇಕು ಸಿಗ್ಬೇಕು ಅದು ಸಿಗುದಿಲ್ಲ, ಅದಕ್ಕೆ ರಿಟರ್ನ್ ಹೋಗ್ತದೆ ಬೋಟ್ ಹತ್ರ.
ಒಂದ್ ಸಾವಿರದ ಎಂಟ್ನೂರು ರೂಪಾಯಿಗೆ. ಇವಾಗ ಯಾರು ತಗೊಳ್ಳಿಲ್ವಾ?
ಹಾ, ನಮ್ಗೆ ಅವರು ಅವ್ರಿಗೆ ವರ್ಕೌಟ್ ಆಗುದಿಲ್ಲ ಅಂತೆ.
ಓಕೆ.
ಈಗ ವಾಪಸ್ ಹೋಗ್ತದೆ, ಅಲ್ಲಿ ಹೋಗ್ತದೆ ಬೋಟ್ ಹತ್ರ,
ಓ, ಈ ತರನೂ ಆಗುತ್ತಾ? ತಗೊಳ್ದಲೆ ಮತ್ತೆ ವಾಪಸ್ ರಿಟರ್ನ್ ಹೋಗೋದು ಉಂಟಾ?
ರಿಟರ್ನ್ ಹೋಗುತ್ತೆ, ಅಲ್ಲಿ ಹೋಗಿ ಮತ್ತೆ ಬಾಕ್ಸಿಗೆ ಹಾಕ್ತಾರೆ, ಬೇರೆ ಕಡೆ ಹೋಗ್ತದೆ.
ಓಕೆ, ಬಾಕ್ಸಿಂದ ಬೇರೆ ಕಡೆ ಹೋಗುತ್ತೆ. ಓಕೆ, ಕೆಜಿ ಎಷ್ಟಿದೆ ಇದು ಇಲ್ಲ ಇವಾಗ?
ಕೆಜಿಗೆ ಇದು ಇದು ನೂರ ಇಪ್ಪತ್ತೈದು ರೂಪಾಯಿ ಇರ್ಬೋದು.
ಓಕೆ, ಇವ್ರು ಯಾರು ತಗೊಳ್ಳಿಲ್ವಾ ಇವಾಗ?
ತಗೊಳ್ಳಿಲ್ಲ ಇವರಿಗೆ, ಅದು ಜಾಸ್ತಿ ಆಗ್ತದೆ ರೇಟ್, ಅವ್ರು ಮಾರ್ಲಿಕ್ಕೆ ಆಗುದಿಲ್ಲಲ್ಲ.
ಓಕೆ, ಹಾ ಹಾ ಹಾ,
ಲೋಕಲ್ ಮಾರುವವರು, ಇದು ಹೊರಗಡೆ ಹೋಗ್ತದೆ.
ಓಕೆ, ಇವಾಗ ಏಡಿ ವ್ಯಾಪಾರ ನಡೀತಾ ಇತ್ತು, ಹರಾಜು ಪ್ರಕ್ರಿಯೆ, ಆದ್ರೆ ಯಾರು ತಗೊಳ್ಳಿಲ್ಲ, ಅದಕ್ಕೆ ರಿಟರ್ನ್ ಹೋಗ್ತಾ ಇದೆ.
ಬನ್ನಿ.